ಹಾಯ್ ಎಲ್ರಿಗೂ ನಮಸ್ಕಾರ. ಶಾಕುಂತ್ಲೆ ಸಿಕ್ಕಳು ಸುಮ್ ಸುಮ್ಮನೆ ನಕ್ಕಳು, ಶಾಕಾಯ್ತು ನೆರೆನಾಡಿಯೊಳಗೆ. ದುಷ್ಯಂತ ಆಗಲ ಉಂಗ್ರಾನ ನೀಡಲ, ನದಿ ಯಾವ್ದು ಇರಬಾರ್ದು ನಮಗೆ. ಈ ಲಿರಿಕ್ಸ್ ಕೇಳಿದ ಮೇಲೆ ನಿಮಗೆ ನಿಜ ಹೇಳಬೇಕು ಅಂದರೆ ಕಾಳಿದಾಸನ ಸರ್ವಶ್ರೇಷ್ಠ ನಾಟಕ ಅಭಿಜ್ಞಾನ ಶಾಕುಂತಲ ನೆನಪಿಗೆ ಬಂದಿರತ್ತೆ. ಹೌದು, ನಾನು ಈ ದಿನ ಶಾಕುಂತಲೆಯ ಕಥೆನ ಹೇಳಕ್ಕೆ ಬಂದಿದ್ದೀನಿ. ಈ ಕಥೆಯಲ್ಲಿ ದುಷ್ಯಂತ ರಾಜನು ಬೇಟೆಯಾಡ್ತಾ ಕಣ್ವ ಮಹರ್ಷಿಗಳ ಆಶ್ರಮಕ್ಕೆ ಬರ್ತಾನೆ. ಅಲ್ಲಿ ದುಷ್ಯಂತನು ಶಾಕುಂತಲೆಯನ್ನು ಕಂಡು ಮೋಹಗೊಂಡು ಅವರಿಬ್ಬರು ಗಂಧರ್ವ ಮದುವೆ ಆಗ್ತಾರೆ. ಇವೆಲ್ಲವೂ ಕಣ್ವ ಮಹರ್ಷಿಗಳ ಅನುಪಸ್ಥಿತಿಯಲ್ಲೇ ನಡೆಯುತ್ತೆ. ಕೆಲ ಕಾಲದ ಬಳಿಕ ದುಷ್ಯಂತನು ಶಾಕುಂತಲೆಯನ್ನು ಅದೇ ಆಶ್ರಮದಲ್ಲಿ ಬಿಟ್ಟು ರಾಜಧಾನಿಗೆ ಹೋಗ್ತಾನೆ. ಇದೇ ಸಂದರ್ಭದಲ್ಲಿ ದುರ್ವಾಸ ಮುನಿಗಳು ಕಣ್ವರ ಆಶ್ರಮಕ್ಕೆ ಬರ್ತಾರೆ. ಕಣ್ವ ಮಹರ್ಷಿಗಳು ಅವರನ್ನು ಉಪಚರಿಸಬೇಕು ಅಂತ ಶಾಕುಂತಲೆಗೆ ಹೇಳ್ತಾರೆ. ಆದರೆ ಶಾಕುಂತಲ ದುರ್ವಾಸ ಮುನಿಗಳನ್ನು ಉಪಚರಿಸಲು ಮರೆತು ದುಷ್ಯಂತನ ಧ್ಯಾನದಲ್ಲಿ ಕುಳಿತಿರ್ತಾಳೆ. ಇದನ್ನು ಕಂಡು ದುರ್ವಾಸ ಮುನಿಗಳು ಕೋಪಗೊಂಡು, ನೀನು ಯಾರ ನೆನಪಲ್ಲಿ ಮೈ ಮರೆತು ಕುಳಿತಿರ್ತೀಯ, ಅವರು ನಿನ್ನನ್ನು ಮರೀಲಿ ಅಂತ ಶಪಿಸ್ತಾರೆ. ಅಪಚಾರದ ಅರಿವಾದ ಮೇಲೆ ದುರ್ವಾಸ ಮುನಿಗಳು ಶಾಪ ವಿಮೋಚನೆಗಾಗಿ ದುಷ್ಯಂತನು ನೀಡಿರುವ ಯಾವುದಾದ್ರೂ ವಸ್ತು ಕಂಡ ಬಳಿಕ ಮತ್ತೆ ಅವನಿಗೆ ನೆನಪು ಬರುತ್ತೆ ಅಂತ ಹೇಳ್ತಾರೆ. ಆ ವಸ್ತು ದುಷ್ಯಂತನು ಶಾಕುಂತಲೆಗೆ ಕೊಟ್ಟಿದ್ದ ಉಂಗುರ ಆಗಿರತ್ತೆ. ದುರ್ವಾಸರು ಹೇಳಿದ ಹಾಗೆ ದುಷ್ಯಂತನು ಶಕುಂತಲೆಯನ್ನು ಮರ್ತು ಬಿಡ್ತಾನೆ. ಕಾಲಾಂತರದಲ್ಲಿ ತುಂಬ ಗರ್ಭಿಣಿಯಾದ ಶಾಕುಂತಲೆ ಮತ್ತು ದುಷ್ಯಂತನನ್ನು ಸೇರಿಸಬೇಕು ಅಂತ ಕಣ್ವ ಮಹರ್ಷಿಗಳ ಶಿಷ್ಯರು ಶಾಕುಂತಲೆಯನ್ನ ದುಷ್ಯಂತನ ಆಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ದಾರಿಲಿ ಹೋಗ್ತಿರುವಾಗ ಶಾಕುಂತಲೆಯ ನೆನಪನ್ನ ದುಷ್ಯಂತನಿಗೆ ನೆನ್ಪು ಮಾಡೋಕ್ಕೆ ಪ್ರೇರೇಪಿಸುವ ಅವನು ನೀಡಿದ ಉಂಗುರ ಕಳೆದುಕೊಳ್ತಾಳೆ. ಹೀಗಾಗಿ ಶಾಕುಂತಲ ದುಷ್ಯಂತ ರಾಜನ ಆಸ್ಥಾನಕ್ಕೆ ಹೋದ್ರೂ ಕೂಡ ರಾಜನಿಗೆ ಅವಳು ಗುರುತಿಸಲು ಅಶಕ್ತನಾಗ್ತಾನೆ. ಅವಮಾನದಿಂದ ಶಕುಂತಲೆ ಹೊರಟೋಗ್ತಾಳೆ. ಕೆಲವು ದಿನಗಳ ನಂತರ ಮೀನೊಂದರ ಹೊಟ್ಟೆಯಲ್ಲಿ ಉಂಗುರ ಪತ್ತೆಯಾಗಿ ಅದು ಅವನ ನೆನಪನ್ನು ಮೂಡಿಸಲು ಸಹಾಯ ಮಾಡುತ್ತೆ. ಆಗ ದುಷ್ಯಂತನು ಪಶ್ಚಾತ್ತಾಪದಲ್ಲಿ ಮುಳುಗ್ತಾನೆ. ಇದಾದ ಕೆಲವು ದಿನಗಳ ನಂತರ ದುಷ್ಯಂತನು ದಾರಿಲಿ ಹೋಗ್ತಾ ಇರುವಾಗ ಮರೀಚರ ಆಶ್ರಮಕ್ಕೆ ಭೇಟಿ ನೀಡ್ತಾನೆ. ಅಲ್ಲಿ ಸಿಂಹದ ಮರಿಗಳ ಜೊತೆ ಒಂದು ಪುಟ್ಟ ಬಾಲಕ ಆಟ ಆಡ್ತಾ ಇರ್ತಾನೆ. ಅವನ ಪೂರ್ವಪರಗಳನ್ನು ತಿಳಿದ ಮೇಲೆ ಗೊತ್ತಾಗತ್ತೆ ಆತ ತನ್ನ ಮಗನಾದ ಸರ್ವಧಾಮ ಅಂತ. ಸತ್ಯ ತಿಳಿದ ಮೇಲೆ ದುಷ್ಯಂತ ರಾಜನು ತನ್ನ ಮಗನ್ನ ತಬ್ಬಿಕೊಂಡು ಸಂತೋಷ ಪಡ್ತಾನೆ. ಹೀಗೆ ದುಷ್ಯಂತನಿಗೆ ತನ್ನ ಪತ್ನಿ ಶಕುಂತಲೆ ಮತ್ತು ಮಗನ ಜೊತೆ ಪುನರ್ಮಿಲನವಾಗತ್ತೆ. ಅಭಿಜ್ಞಾನ ಶಾಕುಂತಲವು ಜಗತ್ತಿನ ಸರ್ವಶ್ರೇಷ್ಠ ನಾಟಕಗಳಲ್ಲಿ ಒಂದು. ಜಗತ್ತಿನಾದ್ಯಂತ ಈ ನಾಟಕವು ಅಪಾರ ಜನಮನ್ನಣೆ ಗಳಿಸಿದೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you so much for the support. See you in the next video. Subscribe ಮಾಡಿ, ಹಾಗೆ ಎಲ್ಲ ವೀಡಿಯೋಸ್ಗಳನ್ನ ನೋಡಿ. I hope ನಿಮಗೆ ಸ್ವಲ್ಪ ಆದರೂ ಯೂಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. Thank you.